ಏನು ವೇದಿಕೆ ಮೇಲೆ ಈಗಾಗಲೇ ನಮ್ಮ ಶಾಸಕರು ಅನೇಕ ವಿಚಾರಗಳನ್ನು ತಮಗೆ ತಿಳಿಸಿರ್ತಾರೆ. ಈ ಗ್ರಾಮದಲ್ಲಿ ಅನೇಕ ಕುಂದುಕೊರತೆಗಳನ್ನು ಹೇಳಿದ್ದೀರ. ಮೊದಲನೇದಾಗಿ ನಾಲ್ಕು ದಿನ ಐದು ದಿನಗಳಿಂದಲೇ ಇಲ್ಲಿ ಕುಡಿಯುವ ನೀರಿನ ಕೊರತೆ ಸ್ಟಾರ್ಟ್ ಆಯಿತು. ವೇಣು ಅವರು ನನಗೆ ಹೇಳೋದು, ಹಿಂಗಾಗಿದೆ ಅಣ್ಣ ಅಂತ. ಏನು ದಿಗಿಲು ಬೇಡ ನೀನು, ಟ್ರ್ಯಾಕ್ಟರ್ಗೆ ಎಷ್ಟು ಬೇಕೋ ಅಷ್ಟು ಓಡಿಸು, ಅದು ಪಂಚಾಯತಿಯಿಂದನೇ ಏನು ಬೇಕೋ ಅದು ಮಾಡ್ತೀನಿ ಅಂತ ಹೇಳಿದೆ. ಅವ್ರು ಓಡಿಸ್ತಾ ಇದ್ದಾರೆ. ಏನು ಸಮಸ್ಯೆ ಅಂದರೆ ನಿಮಗೆಲ್ಲ ಆ ಬೋರ್ವೆಲ್ ಬರುವಂಥ ಕರೆಂಟ್ನಲ್ಲಿ ವ್ಯತ್ಯಾಸ ಇದೆ. ಈಗಾಗಲೇ ದೊಡ್ಡಬಳ್ಳಾಪುರದಿಂದ ಅದಕ್ಕೆ ಬೇಕಾದ ಸಂಬಂಧಪಟ್ಟ ಇಂಜಿನಿಯರ್ಗಳೆಲ್ಲ ಕರ್ಕೊಂಬಂದು ಟೆಸ್ಟ್ ಮಾಡಿದ್ದಾರೆ. ಆದರೂ ಮೀಟ್ರ್ ಬೋರ್ಡ್ ಸುಟ್ಟೋಗ್ತಾನೆ ಇದೆ. ಮೂರು ಬೋರ್ಡು ಈಗಾಗಲೇ ಸುಟ್ಟೋಗಿದೆ. ಇವತ್ತು ಬೇರೆ ಕಡೆಯಿಂದ ಕರೆಂಟ್ ತಂದು ಚೆಕ್ ಮಾಡಿ ಅಂತ ಹೇಳಿದೆ. ಅದರ ರಿಪೋರ್ಟ್ ಇನ್ನೂ ನನಗೆ ಬಂದಿಲ್ಲ. ಅದಿಲ್ಲ ಅಂದರೆ ಈಗಾಗಲೇ ಐದನೇ ತಾರೀಕು ಶಾಕ ಶಾಸಕರ ಸಮ್ಮುಖದಲ್ಲಿ ಒಂದು ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಹೊಸದಾಗಿ ನೂತನವಾಗಿ ಆಯ್ಕೆಯಾದಂಥ ಕೌನ್ಸಿಲರ್ ಸಭೆ ಇದೆ. ಅದರಲ್ಲಿ ಒಂದು ಬೋರ್ವೆಲ್ಲು ಮಂಜೂರು ಮಾಡಿ ಕೊರೆಯೋಕ್ಕೆ ಅವಕಾಶ ಮಾಡಿಕೊಡ್ತೀನಿ.
ಆಯ್ತು ಸ್ವಾಮಿ, ನೀರು ಬೇಕು ಸ್ವಾಮಿ, ನಮ್ಗೆ ನೀರು ಬೇಕು.
ಈಗಾಗಲೇ ಅಮ್ಮ ಕುತ್ಕೊಮ್ಮ, ದಯವಿಟ್ಟು ಕುತ್ಕೋ. ಈಗಾಗಲೇ ಮುನಿಯಪ್ಪನವರು, ನಮ್ಮ ವೇಣುವರು ಈಗಾಗಲೇ ಅನೇಕ ಸಮಸ್ಯೆಗಳು ನೋಡಿದ್ದಾರೆ. ಆ ಸಮಸ್ಯೆಗಳು ಒಂದೊಂದಾಗಿ ಬಗೆಹರಿಸೋ ಚರಂಡಿ ಆಗಿರ್ಬೋದು, ಈಗಾಗಲೇ ನೋಡಿದಲ್ಲಿ ಸ್ಕೂಲ್ ಹತ್ರ ಹೋಗಿ ನಿಂತ್ಕೊತಾ ಇದೆ ನೀರೆಲ್ಲ. ಅದಕ್ಕೆ ಪರಿಹಾರವಾಗಿ ಬೇರೆ ಕಡೆ ಒಂದು ಮಾಡಬೇಕು ಅಂತ ಈಗ ನಾನು ನೋಡ್ಕೊಂಬಂದೆ. ನೀವು ಅದಕ್ಕೇನು ಮಾಡ್ತೀನಿ. ನಿಮ್ಮೂರಿಗೆ ಏನೇ ಇರಲಿ, ಈಗಾಗಲೇ ಒಂದು ಇವತ್ತೇ ನನ್ನ ನಿಮ್ಮೂರಿಗೆ ನನಗೆ ಅಧ್ಯಕ್ಷನಾಗಿ ಒಪ್ಪಿಗೆ ಕೊಡುವಂಥ ಅವಕಾಶ ಇವತ್ತು ಸಿಕ್ತು. ನಿಮ್ಮೂರಿನ ಕೆರೆಗೆ ಎನ್ ಜಿ ಒ ಕಡೆಯಿಂದ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಕೆರೆ ಅಭಿವೃದ್ಧಿಗೆ ಇವತ್ತು ನಾನು ಸಹಿ ಹಾಕಿದ್ದೀನಿ, ಫಸ್ಟ್ ಸೈನ್. ಅವ್ರು ಇವತ್ತು ನಾಳೆ ಆ ಕೆಲಸವನ್ನು ಮಾಡ್ತಾರೆ. ದಯಮಾಡಿ ನೀವು ಎಲ್ಲರೂ ಅದ್ರ ಬಗ್ಗೆ ಒಂದು ಕಾಳಜಿ ವಹಿಸಿ ನೋಡ್ಕೊಂಬನ್ರಿ. ವಾಕಿಂಗ್ ಪಾತ್ ಆಗಿರ್ಬೋದು, ಈಗಾಗಲೇ ಗೇಟ್ ಕಿತ್ತೋಗಿದೆ ಅಂತೆ, ಕಾಂಪೌಂಡ್ ಹೋಗಿದೆ. ಅವರೇ ಸ್ವತಃ ಖಾಸಗಿಯವರು ಟ್ರಸ್ಟಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು ಒಪ್ಪಿಗೆ ಕೊಟ್ಟಿದ್ದೀನಿ. ನಿಮ್ಮದೇ ಅದೇನೋ ಹೇಳಿದೆ ಮುನಿಯಪ್ಪನಿಗೆ, ನಿಮ್ಮೂರಿಗೆ ಈ ಎಲ್ಲಮ್ಮನೆ ಇವತ್ತು ನಾನು ಫಸ್ಟ್ ಸೈನ್ ಹಾಕಿರೋದು. ಇಪ್ಪತ್ತೈದು ಲಕ್ಷ ಒಪ್ಪಿಗೆ ಕೊಟ್ಟಿದ್ದೀನಿ. ಆ ಕೆಲಸ ಆ ಒಂದು ಪಾರ್ಕು ಇಂಪ್ರೂವ್ ಮಾಡ್ತಾರೆ ಅವ್ರು ಖಾಸಗಿಯವರು. ಈ ಮುನಿಯಪ್ಪರು ಅನೇಕ ಮೊದಲೇ ಹೇಳಿದ್ರು, ಜನರಲ್ ಸೀಟ್ ನಿಂತ್ಕೊಂಬಿಟ್ರು ತಾಲೂಕ್ ಪಂಚಾಯತಿಗೆ. ನಮ್ಮೂರು ಮತ್ತು ನಿಮ್ಮೂರು ಎರಡೇ ಊರು. ಎರಡೇ ಊರಿಂದ ನಾವು ನರಸಿಂಹಸ್ವಾಮಿಯವ್ರ ಮನೆಯೊಳಗೆ ಸೀಟ್ ಕೊಡಲ್ಲ ಅಂತ ನರಸಿಂಹಸ್ವಾಮಿ ಸೀಟ್ ಮುನಿಯಪ್ಪನಿಗೆ ಕೊಡಬೇಕು ಅಂತ ನಾನು ಒಂದು ಗಂಟೆ ಟೈಮು ಗಲಾಟೆ ಆಯಿತು, ಕೊಡಲ್ಲ ಅಂತ ನಾನು ಎದ್ದೋಗ್ತೀನಿ ಹೋಗ್ತೀನಿ ಅಂತ. ಅವ್ರಿಗೇನು ಅಂದರೆ ಸಾಮಾನ್ಯ ಜನದ ಸೀಟು ಮುನಿಯಪ್ಪ ನಿಂತ್ಕೊಂಡ್ರೆ ಗೆಲ್ತಾನ ಅಂತ ಅವ್ರಿಗೊಂದು ವಾದ ನರಸಿಂಹಸ್ವಾಮಿಯವರು.
ನಾನು ಹೇಳ್ದೆ ಗೆಲ್ಸ್ಕೊಂಬರೋದು ನಾ ನೀವಲ್ಲ ಸ್ವಾಮಿ, ಮತ ಹಾಕೋದು ನಾನು ಹಾಕ್ಸೋದು. ಬಾಶೆಟ್ಟಹಳ್ಳಿ ಓಬ್ದೇನಹಳ್ಳಿ ಹಳ್ಳಿ ಊರು ಇರೋದು. ಇದೇ ಥರ ಇವತ್ತು ಏನಾಯಿತು, ನಮ್ಮ ನಮ್ಮಲ್ಲೇ ಅಸೂಯೆ ಇದ್ರು ಅವತ್ತೊಂದು ದಿನ ಮುನಿಯಪ್ಪನವ್ರಿಗೆ ನಮ್ಮ ಗ್ರಾಮ ನಿಮ್ಮ ಗ್ರಾಮಕ್ಕಿಂತ ನಾಲ್ಕರಿಂದ ಐದು ಪಟ್ಟು ದೊಡ್ಡದು, ಅಲ್ಲೂ ಹಾಕಿ ಓಟ್ ಹಾಕಿ ಗೆಲ್ಸ್ಕೊಟ್ಟಿದ್ದೀವಿ ಅವತ್ತು. ಆಮೇಲೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ಇಬ್ಬರಿಗೂ ನಾನೇ ಮಾತು ಕೊಟ್ಟಿದ್ದೆ, ಯಾರು ನಿಂತ್ಕೊಂಡ್ರು ಓಟು ನೀವು ಯಾರು ಇದಾಗಬಾರ್ದು ಅಂತ. ಕೊನೆಯ ಗಳಿಗೆಯಲ್ಲಿ ಯಾರಿಗಾರು ಒಂದಿಬ್ಬರು ಕೊಡ್ಬೇಕಲ್ಲಮ್ಮ, ಯಾರಿಗೆ ದೇವರು ಒಲವು ಕೊಟ್ಟಿದ್ದಾನೋ, ಯಾರು ಶಕ್ತಿ ಕೊಟ್ಟಿದ್ದೋ ಅವ್ರಿಗಾಗಿದೆ. ಆ ಮುಂದಿನ ದಿನಗಳನ್ನ ಆ ಗುಂಪು ನಮ್ಮೂರೇ, ಬೇರೆ ಅಲ್ಲ. ಅವ್ರನ್ನೆಲ್ಲ ಸರಿ ಮಾಡೋ ಒಂದು ಶಕ್ತಿ ನಮ್ಮ ತಾಲೂಕು ಬಿ ಜೆ ಪಿ ಅಧ್ಯಕ್ಷರಿಗಿದೆ, ನನಗಿದೆ, ನಮ್ಮ ಶಾಸಕರಿದೆ. ಅವ್ರನ್ನೆಲ್ಲ ಮುನಿಯಪ್ಪವರು ಹೇಳ್ದಂಗೆ ಜೊತೆಯಲ್ಲಿ ಕರ್ಕೊಂಬರೋಣ, ಒಂದು ಒಂದು ಇದು ರೂಪರೇಷೆಗಳನ್ನ ರೂಪಿಸಿ ಕರ್ಕೊಂಬರೋಣ. ಯಾಕಂದರೆ ಊರು ಹೋದ್ಮೇಲೆ ಒಗ್ಗಟ್ಟಾಗಿದ್ರೇನೆ, ಒಗ್ಗಟ್ಟಿಲ್ಲ ಅಂದರೆ ಕೆಲಸಗಳಾಗಲ್ಲ.
ಒಗ್ಗಟ್ಟಾಗಿದ್ರೆಲ್ಲ ಕೆಲ್ಸಗಳಾಗಲ್ಲ, ಹಂಗಿದ್ರೆ ಆಗಲ್ಲ.
ಆದ್ರಿಂದ ಯಾರು ಅವರು ನಮ್ಮ ಅಣ್ಣ ತಮ್ಮಂದ್ರೆ ಅವ್ರನ್ನ ಕರ್ಕೊಂಬರೋಕೆ ಶಕ್ತಿ ಇದೆ, ಕರ್ಕೊಂಬರೋಣ.
ಹ್ಞೂ ಹ್ಞೂ
ನಮ್ಮಿಂದ ಆಗಿಲ್ವಾ ಅಂದರೆ ಶಾಸಕರಿರ್ತಾರೆ, ಶಾಸಕರ ಮುಂದೆ ಕ ಕರ್ಕೊಂಬಂದು ಕೂಣಿಸಿ ಈ ಕರ್ ಇವ್ರನ್ನು ಕರೆಸಿ ಕುಣಿಸಿದಾಗ ಸ್ವಲ್ಪ ದಿನ ಬೇಕು. ಯಾಕಂದರೆ ಮೊನ್ನೆ ತಾನೇ ಚುನಾವಣೆ ಆಗಿರೋದ್ರಿಂದ ಅವ್ರಿಗೂ ಒಂಥರ ಕಸಿವಿಸಿ ಇರ್ತಿದೆ, ನಾವು ನಿಲ್ಸಿದ್ವಿ ಸೋತೋಗ್ಬಿಟ್ರು ಅವ್ನು ಗೆದ್ಬಿಟ್ಟ ಅಂತ. ಆ ಕೋಪ ಪ್ರತಿಯೊಬ್ಬರಿಗೂ ಮಾನವನ ಸಹಜ ಗುಣ.
ಮಾಮೂಲಿ
ಆದ್ದರಿಂದ ಅವರೆಲ್ಲ ಏನು ಮುನಿಯಪ್ಪನವ್ರು ಹೇಳಿದರೆ ನನಗೆ ಸಂಪೂರ್ಣವಾಗಿ ಅದ್ರ ಮೇಲೆ ಗಮನ ಹರಿಸ್ತೀನಿ. ಏನು ಅವರ ಕಾರ್ಯಕ್ರಮಗಳನ್ನ ಹೇಳಿದ್ದಾರೆ, ಚರಂಡಿ, ನೀರಿಂದು ನೀರಿನ ಪ್ಲ್ಯಾಂಟು, ಬೋರು ಏನಿದೆ ಅದೆಲ್ಲ ಕೊಳ್ಳಿ, ವೇಣು ವೇಣು ಅವ್ರು ಕೊಳ್ಳಿ, ಅದ್ರ ಮಾಡ್ಕೊಡ್ತೀನಿ. ಯಾಕಂದರೆ ಎಂಬತ್ತು ಪರ್ಸೆಂಟು ಎಸ್ ಸಿ ಜನಾಂಗ ಇರೋದಲ್ಲಿ ಅದು ಪ್ರಾಮುಖ್ಯತೆ ನಾನು ಕೊಟ್ಟೇ ಕೊಡ್ತೀನಿ. ಆ ಒಂದು ಪ್ರಾಮುಖ್ಯತೆಯಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಿಮಗೆ ಕೂಡಲೇ ಅದು ಕೊಟ್ಟಿದ್ದಿಲ್ಲಿ. ಏನೋ ಒಳ್ಳೆ ಇಂಡಸ್ಟ್ರಿ ಬಂದಿದೆ, ಒಳ್ಳೆ ಎಲ್ಲ ಬಡ ಜನರು ಆ ಕಡೆ ಪಾರ್ಕ್ ಹೋಗಿ ಒಳ್ಳೆ ಗಾಳಿ ಕುಡೀರಿ ಅಂತ ಅದು ಆಗಿದೆ. ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಯಾವುದೇ ರೀತಿಯ ಅದಕ್ಕೆ ಇದು ಅಡ್ಡ ಮಾಡಿದಿರ, ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಉತ್ತಮವಾದ ಒಂದು ಹಳ್ಳಿ ಬೆಳೀತಿದೆ. ಈಗಾಗಲೇ ಮುನಿಯಪ್ಪನವ್ರು ಹೇಳಿದ್ರು, ಈಗಾಗಲೇ ಕೈಗಾರಿಕಾ ಪ್ರದೇಶ ಆಗಿದ್ರಿಂದ ಮುಂದಿನ ನಿಮ್ಮೂರುಗಳಿಗೆ ನಮ್ಮೂರ್ಗಾದ ಗತಿನೇ ನಿಮ್ಮೂರ್ಗಾಗೋದು. ಎಲ್ಲಿ ಜನಸಂಖ್ಯೆ ಜಾಸ್ತಿ ಆಗುತ್ತೋ ಅಭಿವೃದ್ಧಿಯೂ ಅಷ್ಟು ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಅದ್ರ ಜೊತೆಗೆ ನಮಗೆ ಕಷ್ಟ ಸುಖ ಕಷ್ಟಗಳು ಜಾಸ್ತಿ ಆಗ್ತಾ ಇರ್ತವೆ.
ಹ್ಞೂ ಕಷ್ಟ ಸುಖ ಇಲ್ಲ.
ಘನತ್ಯಾಜ್ಯ ಆಗ್ಬೋದು, ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ಎಲ್ಲ ಉತ್ತರ ಭಾರತದಿಂದ ಬರ್ತಾರೆ. ಅಸ್ಸಾಮು ಈ ಕಡೆಯಿಂದ ಬಂದವರಿಗೆ ಅವರಿಗೆ ನಾಗರಿಕತೆ ಕಮ್ಮಿ. ನೀವು ನಾಗರಿಕತೆ ಕಮ್ಮಿ ಇರೋದ್ರಿಂದ ನಮ್ಮ ಜನ ಅವ್ರಿಗೆ ಹೇಳ್ಬೇಕು, ಬಾಯಲ್ಲಿ ಅಡಿಕೆಲೆ ಹಾಕೊಂಡ್ರು ಅಂದ್ರೆ ಎಲ್ಲಂದ್ರೆ ಅಲ್ಲಿ ಹೋಗಿತಾರೆ ಅವರು. ಅದೇ ಜರ್ದಾ ಪರ್ದ ಹಾಕೊಂಡು ಮನೆ ಕೊಡೋಕೆ ದಿಗಿಲಾಗುತ್ತೆ ಅವ್ರಿಗೆ, ಅಷ್ಟು ಗಲೀಜು ಮಾಡ್ತಾರೆ. ಅದರಿಂದ ಈಗಾಗಲೇ ನೀವು ಎಚ್ಚರಿಕೆಯನ್ನು ವಹಿಸಿ ನೀವು ಆ ಊರಿನ ಶುಚಿಯಾಗಿ ಏನು ಶಾಸಕರು ಹೇಳಿದ್ದಾರೆ, ವಾರಕ್ಕೊಂದ್ಸರಿನೋ ಒಂದು ತಿಂಗಳು ಸರಿ ಒಂದು ಹೇಳಿದ್ದಾರೆ, ಅವ್ರ ಮಾತಿಗೆ ನಾನು ಅನುಮೋದನೆ ಕೊಡ್ತೀನಿ. ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೆ ನಿಮ್ಮೂರಿಗೆ ಬಂದು ಬೀದಿ ಬೀದಿಯೊಳಗೆ ಏನಿದೆ ಮೆಂಬರ್ ಇದ್ದಾರೆ, ನಿಮ್ಮೂರ ಪ್ರಮುಖರು ಕುಣಿಸ್ಕೊಂಡು ಆ ಸ- ಕಷ್ಟ ಸುಖಗಳಲ್ಲಿ ಭಾಗವಹಿಸಿ ನಿಮ್ಮೂರಿನ ಅಭಿವೃದ್ಧಿ ಕಡೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಏನು ನನಗೆ ಇವತ್ತಿನ ದಿನ ಎಲ್ಲ ವೇದಿಕೆಯವರು, ನಮ್ಮ ಎಲ್ಲ ನನ್ನ ಕುಟುಂಬ ಸದಸ್ಯರು, ನೀವೆಲ್ಲರೂ ಸೇರಿ ಇವತ್ತು ನನ್ನ ಮಾತುಗಳ ಅವಕಾಶ ಕೊಟ್ಟಾಗ ನಿಮ್ಮೆಲ್ಲರಿಗೂ ವಂದಿಸ್ತಾ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.